Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 175ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕೃಷ್ಣ ಪ್ರಸಾದ್ರವರಿಗೆ ಸುಮಿತ್ರಾ ಗೌರಿ ಹತ್ತಿರಕ್ಕೆ ಬರ್ತಾ ಇರುವುದಕ್ಕೆ ಒಂದು ಕಡೆ ಸಂತೋಷವಾಗಿದ್ದರೂ ಮತ್ತೊಂದು ಕಡೆ ಏನು ನಡೆಯುತ್ತದೋ ಏನೋ ಅಂತ ಟೆನ್ಷನ್ ಆಗಿ ಇದೆ. ದೀರ್ಘವಾಗಿ ಉಸಿರು ತೆಗೆದುಕೊಂಡು ಕಾಲಿಂಗ್ ಬೆಲ್ ಪ್ರೆಸ್ ಮಾಡಿದರು ಕೃಷ್ಣ ಪ್ರಸಾದ್ರವರು. ಹಾಲ್ನಲ್ಲಿ ಕುಳಿತುಕೊಂಡು ಆಫೀಸ್ ವರ್ಕ್ ಮಾಡುತ್ತಿದ್ದ ಮಹೇಶ್ ಲ್ಯಾಪ್ಟಾಪ್ ಪಕ್ಕಕ್ಕೆ ಇಟ್ಟು ಹೋಗಿ ಬಾಗಿಲು ತೆಗೆದು ಎದುರಿಗೆ ಕಾಣಿಸಿದ ಕೃಷ್ಣ ಪ್ರಸಾದ್ರವರನ್ನು ಹ್ಯಾಪಿಯಾಗಿ ನೋಡುತ್ತಾ, ಡ್ಯಾಡ್ ಬಂದ್ಬಿಟ್ರಾ? ಬರ್ತಾ ಇದ್ದೀನಿ ಅಂತ ಒಂದು ಮಾತು ಸಹ ಹೇಳಲಿಲ್ಲ ಎನ್ನುತ್ತಿದ್ದರೆ ಕೃಷ್ಣ ಪ್ರಸಾದ್ರವರು ಪಕ್ಕಕ್ಕೆ ಜರುಗಿದ್ದರಿಂದ ಹಿಂದೆ ಇದ್ದ ಸುಮಿತ್ರಾಳನ್ನು ನೋಡಿ ಶಾಕ್ ಆದನು ಮಹೇಶ್. ಸುಮಿತ್ರಾಳನ್ನು ತಮ್ಮ ಮನೆಯಲ್ಲಿ ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಮಹೇಶ್. ಆಶ್ಚರ್ಯ ಗೊಂದಲ ಮಿಕ್ಸಾದ ಫೀಲಿಂಗ್ನಿಂದ ಕೃಷ್ಣ ಪ್ರಸಾದ್ರವರ ಕಡೆ ನೋಡಿದರೆ ಸಣ್ಣಗೆ ನಗುತ್ತಾ ಕಣ್ಣುಗಳು ಮುಚ್ಚಿ ತೆರೆದರು ಕೃಷ್ಣ ಪ್ರಸಾದ್ರವರು. ಅದರಿಂದ ಮಹೇಶ್ ಟೆನ್ಷನ್ ಫ್ರೀಯಾಗಿ ನಕ್ಕು ಸುಮಿತ್ರಾಳನ್ನು ನೋಡಿ ಬನ್ನಿ ಒಳಗಡೆಗೆ ಎಂದು ಆಹ್ವಾನಿಸಿದನು. ಗಂಭೀರವಾದ ಮುಖದೊಂದಿಗೆ ಒಳಗಡೆಗೆ ಹೆಜ್ಜೆ ಇಟ್ಟ ಸುಮಿತ್ರಾ ಗೌರಿಗೋಸ್ಕರ ಹುಡುಕಾಡುತ್ತಿದ್ದರೆ ಆಗ ತಾನೇ ರೂಮಿನಿಂದ ಹೊರಗಡೆಗೆ ಬಂದ ರಮ್ಯಾ ಸುಮಿತ್ರಾಳನ್ನು ನೋಡಿ ಶಾಕ್ ಆಗಿ ಇದ್ದ ಜಾಗದಲ್ಲೇ ನಿಂತು ಬಿಟ್ಟಳು. ಕುತ್ಕೋ ಸುಮಿತ್ರಾ ಎಂದು ಕೃಷ್ಣ ಪ್ರಸಾದ್ರವರು ಸೋಫಾ ಕಡೆ ಕೈಯನ್ನು ತೋರಿಸಿದರೆ ಗೌರಿ ಎಲ್ಲಿದ್ದಾಳೆ ಎಂದು ಕೇಳಿದಳು ಸುಮಿತ್ರಾ ಸುತ್ತಲೂ ನೋಡುತ್ತಾ. ಬಾ ಎಂದು ಕೃಷ್ಣ ಪ್ರಸಾದ್ರವರು ಗೌರಿ ರೂಮಿನ ಕಡೆ ನಡೆದರೆ ಆತನನ್ನು ಫಾಲೋ ಆದಳು ಸುಮಿತ್ರಾ. ಕೃಷ್ಣ ಪ್ರಸಾದ್ರವರು ಡೋರ್ ಓಪನ್ ಮಾಡಿದರೆ ಬೆಡ್ ಮೇಲೆ ಮಲಗಿಕೊಂಡಿರುವ ಗೌರಿಯನ್ನು ನೋಡಿದ ತಕ್ಷಣ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಗೌರಿ ಗೌರಿ ಎಂದು ಆಕೆಯ ಭುಜದ ಮೇಲೆ ತಟ್ಟಿ ಕೃಷ್ಣ ಪ್ರಸಾದ್ರವರು ಎಬ್ಬಿಸಿದರೆ ಕಣ್ಣುಗಳು ತೆರೆದ ಗೌರಿ ಬಂದ್ಬಿಟ್ರಾ ಎಂದು ನಿಶಕ್ತಿಯಿಂದ ನಗುತ್ತಾ ಎದ್ದು ಕುಳಿತುಕೊಳ್ಳುತ್ತಾ ಡೋರ್ ಹತ್ತಿರ ನಿಂತುಕೊಂಡಿರುವ ಸುಮಿತ್ರಾಳನ್ನು ನೋಡಿ ಶಾಕಾದಳು. ನಿಜ ಗೊತ್ತಾಗ್ಬಿಡ್ತಾ ಎಂದು ಟೆನ್ಷನ್ನಿಂದ ಕೃಷ್ಣ ಪ್ರಸಾದ್ರವರ ಕಡೆ ನೋಡಿದರೆ ಗೊತ್ತು ಅನ್ನುವ ಥರ ಕೃಷ್ಣ ಪ್ರಸಾದ್ರವರು ಪ್ರಶಾಂತವಾದ ಸಣ್ಣ ಸ್ಮೈಲಿನೊಂದಿಗೆ ಕಣ್ಣುಗಳು ಮುಚ್ಚಿ ತೆರೆದರೆ ಗೌರಿ ಹಗುರವಾದ ಉಸಿರು ತೆಗೆದುಕೊಂಡು ಸುಮಿತ್ರಾ ಹೇಗಿದ್ದೀಯಾ ಎಂದು ಸಂತೋಷದಿಂದ ನಗುತ್ತಾ ಕೇಳಿದಳು. ತನ್ನ ಮೇಲೆ ಯಾವುದೇ ರೀತಿಯ ಕೋಪ ದ್ವೇಷ ಬೆಳೆಸಿಕೊಳ್ಳದೆ ನಿಷ್ಕಲ್ಮಶವಾದ ಮನಸ್ಸಿನಿಂದ ಆತ್ಮೀಯವಾಗಿ ಮಾತನಾಡಿಸುತ್ತಿರುವ ಗೌರಿಯನ್ನು ನೋಡಿ ಸುಮಿತ್ರಾ ಹೃದಯ ಭಾರವಾಯಿತು. ತಾನು ಆಕೆಗೆ ಮಾಡಿರುವ ದ್ರೋಹ ಕಣ್ಣುಗಳ ಮುಂದೆ ಗಿರ್ರಂತ ಸುತ್ತುತ್ತಿದ್ದರೆ ದುಃಖ ಉಕ್ಕಿ ಬಂದು ಗೌರಿ ಎನ್ನುತ್ತಾ ಹೋಗಿ ಆಕೆಯನ್ನು ಅಪ್ಪಿಕೊಂಡು ಅಳುತ್ತಿದ್ದರೆ ಮರಳಿ ಗಟ್ಟಿಯಾಗಿ ಅಪ್ಪಿಕೊಂಡ ಗೌರಿ ಇದ್ದಕ್ಕಿದ್ದಂತೆ ಬ್ರೇಕ್ ಆಗಿ ಎಮೋಷನಲ್ ಆದಳು. ಸುಮಿತ್ರಾ ಮಾಡಿದ ನಂಬಿಕೆ ದ್ರೋಹದಿಂದ ಇಷ್ಟು ದಿನಗಳಿಂದ ಹೃದಯದಲ್ಲಿ ಹೊರುತ್ತಿರುವ ದುಃಖ, ಅಟ್ಲೀಸ್ಟ್ ಈಗಲಾದರೂ ತನಗೋಸ್ಕರ ಬಂದಿದ್ದಕ್ಕೆ ಸಂತೋಷ. ಮಿಕ್ಸ್ಡ್ ಎಮೋಷನ್ಸ್ನೊಂದಿಗೆ ಆಕೆಯ ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಪ್ರವಹಿಸುತ್ತಿದ್ದಾವೆ.
ಅವರಿಬ್ಬರನ್ನು ಕೃಷ್ಣ ಪ್ರಸಾದ್ರವರ ಜೊತೆಗೆ ಮಹೇಶ್ ರಮ್ಯಾ ಸಹ ಕಣ್ಣೀರೊಂದಿಗೆ ನೋಡುತ್ತಾ ಇದ್ದು ಬಿಟ್ಟರು. ನನ್ನನ್ನು ಕ್ಷಮಿಸು ಗೌರಿ, ನಿನ್ನ ಬಗ್ಗೆ ನೀನು ಪಟ್ಟ ಕಷ್ಟಗಳ ಬಗ್ಗೆ ಗೊತ್ತಾದರೂ ಯಾವತ್ತೂ ನಿನ್ನನ್ನು ಭೇಟಿಯಾಗಲಿಲ್ಲ. ನಿನಗೆ ಹೆದರು ಬೀಳಲು ಧೈರ್ಯ ಸಾಕಾಗುತ್ತಿರಲಿಲ್ಲ. ನಾನು ನಿನಗೆ ಮಾಡಿದ ಮೋಸ ನೆನಪಿಗೆ ಬಂದು ಗಿಲ್ಟಿಯಾಗಿ ಅನ್ನಿಸುತ್ತಿತ್ತು. ಇವರು ನಿನ್ನನ್ನು ಮದುವೆ ಮಾಡಿಕೊಂಡಿದ್ದೀನಿ ಅಂದರೆ ಮೊದಲು ಕೋಪ ಬಂದಿತು. ಆ ಸತ್ಯವನ್ನು ಜೀರ್ಣಿಸಿಕೊಳ್ಳಲಾರದೆ ಹೋದೆನು. ಇವರ ಜೀವನದೊಳಕ್ಕೆ ನೀನು ಬಂದ್ರೇನೆ ನಾನು ಸಹಿಸಲಾರದೆ ಹೋದೆನು. ಅಂಥದ್ರಲ್ಲಿ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಕೃಷ್ಣ ಪ್ರಸಾದ್ನನ್ನು ಪೂರ್ತಿಯಾಗಿ ನಿನಗೆ ದೂರ ಮಾಡಿದರೆ ನೀನು ಎಷ್ಟೊಂದು ನರಕ ಯಾತನೆಯನ್ನು ಅನುಭವಿಸಿರ್ತೀಯಾ ಅಂತ ನನಗೆ ಈಗ ಅರ್ಥವಾಗುತ್ತಿದೆ. ನನ್ನ ತನಕ ಬಂದರೆ ವಿನಃ ನಿನ್ನ ದುಃಖವನ್ನು ನಾನು ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳಲಾರದೆ ಹೋದೆನು. ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮೌನವಾಗಿ ರೋಧಿಸುತ್ತಿದ್ದಾಳೆ ಸುಮಿತ್ರಾ. ಸುಮಿತ್ರಾ, ಸುಮ್ಮನಿರು ಎಂದು ಆಕೆ ಭುಜಗಳು ಹಿಡಿದುಕೊಂಡು ದೂರ ಸರಿಸಿದಳು ಗೌರಿ. ಸುಮಿತ್ರಾ ಕಣ್ಣೀರು ಒರೆಸಿಕೊಂಡು ಬೆಡ್ ಮೇಲೆ ಕುಳಿತುಕೊಂಡು, ಯಾವ ರೀತಿ ಇದ್ದವಳು ಯಾವ ರೀತಿ ಆಗೋಗಿದ್ದೀಯ ಗೌರಿ? ನಿನ್ನನ್ನು ಇಂತಹ ಪರಿಸ್ಥಿತಿಯಲ್ಲಿ ನೋಡಬೇಕಾಗಿ ಬಂದಿದ್ದಕ್ಕೆ ನನ್ನ ಕರುಳು ಕಿತ್ತು ಬರುತ್ತಿದೆ. ನನ್ನ ಮೇಲೆ ನಿನಗೆ ಕೋಪ ಇಲ್ವಾ ಎಂದು ಕೇಳಿದಳು. ಗೌರಿ ಎಮೋಷ್ನಲ್ ಆಗಿ ನಕ್ಕು, ಕೋಪನಾ? ನನಗೆ ಯಾರ ಮೇಲೂ ಕೋಪ ಇಲ್ಲ ಸುಮಿತ್ರಾ. ಇದೆಲ್ಲ ಆ ದೇವರು ಬರೆದಿರುವ ನನ್ನ ಹಣೆ ಬರಹ ಅಷ್ಟೆ ಎಂದು ಆಕೆಯ ಕೈಗಳನ್ನು ಹಿಡಿದುಕೊಂಡು, ನನ್ನನ್ನು ಕ್ಷಮಿಸು ಸುಮಿತ್ರಾ, ನಾನು ಅವರ ಜೀವನದೊಳಕ್ಕೆ ಯಾವತ್ತೂ ಬರಬೇಕು ಅಂತ ಅಂದುಕೊಳ್ಳಲಿಲ್ಲ. ಆದರೆ ಅನಿರೀಕ್ಷಿತವಾಗಿ ಇದೆಲ್ಲ ನಡೆದು ಹೋಯಿತು. ಕೆಲವು ದಿನಗಳಲ್ಲಿ ನಾನು ಈ ಲೋಕವನ್ನು ಬಿಟ್ಟು ಹೊರಟೋಗ್ತೀನಿ. ನನ್ನ ಮಗ ಸಹ ನಿಮ್ಮೆಲ್ಲರಿಂದ ದೂರ ಇರ್ತಾನೆ. ನಮ್ಮಿಂದ ನಿನ್ನ ಹಾಗೂ ಅವರ ಮಧ್ಯೆ ಯಾವುದೇ ರೀತಿಯ ಕಲಹಗಳು ಬಂದರೂ ನಾನು ಸಹಿಸಲಾರೆನು ಸುಮಿತ್ರಾ. ನೀವಿಬ್ಬರೂ ಯಾವಾಗಲೂ ಸಂತೋಷವಾಗಿ ಇರಬೇಕು. ಸುಮಿತ್ರಾ ಕಣ್ಣೀರೊಂದಿಗೆ ನೋಡುತ್ತಾ, ಇವತ್ತಿಗೂ ನೀನು ನನ್ನ ಸಂತೋಷದ ಬಗ್ಗೆನೇ ಯೋಚಿಸುತ್ತಿದ್ದೀಯಾ ಅಂದರೆ ಎಷ್ಟು ಉನ್ನತವಾದ ಮನಸ್ಸು ನಿನ್ನದು ಗೌರಿ. ನಿನ್ನಷ್ಟು ಉನ್ನತವಾಗಿ ನಾನು ಯೋಚಿಸಲಾರದೆ ಹೋದೆನು. ನಾನು ನಿನ್ನನ್ನು ಕ್ಷಮಿಸುವುದು ಅಲ್ಲ, ನೀನೇ ನನ್ನನ್ನು ಕ್ಷಮಿಸಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಗೌರಿ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, I am sorry Gauri, ನಿಮ್ಮ ಪ್ರೀತಿನೇ ನಿಮ್ಮನ್ನು ಮತ್ತೆ ಒಂದು ಮಾಡಿತು. ಇಬ್ಬರೂ ಸಂತೋಷವಾಗಿ ಇರಿ. ಅದಕ್ಕಿಂತ ಜಾಸ್ತಿ ಇನ್ನೇನು ಮಾತನಾಡಲಾರದೆ ಹೋದಳು ಸುಮಿತ್ರಾ. ಬಾಯ್, ಆರೋಗ್ಯ ಹುಷಾರು ಎಂದು ಗೌರಿಯನ್ನು ಅಪ್ಪಿಕೊಂಡು ಬಿಟ್ಟು ಕಣ್ಣೀರು ಒರೆಸಿಕೊಳ್ಳುತ್ತಾ ಹೊರಗಡೆಗೆ ಹೊರಟು ಹೋದಳು. ಸುಮಿತ್ರಾ ಇಷ್ಟೊಂದು ಕೂಲಾಗಿ ರಿಯಾಕ್ಟ್ ಆಗ್ತಾಳೆ ಅಂತ ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರದ ಕೃಷ್ಣ ಪ್ರಸಾದ್ರವರ ಮುಖ ಆಶ್ಚರ್ಯಾನಂದಗಳಿಂದ ಹರಳಿತು. ತಮ್ಮ ಸಂಬಂಧವನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ ಆನಂದ ಬಾಷ್ಪಗಳೊಂದಿಗೆ ಕೃಷ್ಣ ಪ್ರಸಾದ್ರವರ ಕಡೆ ನೋಡಿದಳು ಗೌರಿ.
ಆಕೆಯನ್ನು ಸಂತೋಷದಿಂದ ಹತ್ತಿರಕ್ಕೆ ತೆಗೆದುಕೊಂಡ ಕೃಷ್ಣ ಪ್ರಸಾದ್ರವರು, ಸುಮಿತ್ರಾ ಬಗ್ಗೆ ನಾವು ಇನ್ನು ವರಿಯಾಗಬೇಕಾದ ಅವಶ್ಯಕತೆ ಇಲ್ಲ ಗೌರಿ, ನಿಶ್ಚಿಂತೆಯಾಗಿ ಇರು ಎಂದು ಹೇಳಿ ತನ್ನನ್ನೇ ಹ್ಯಾಪಿಯಾಗಿ ನೋಡುತ್ತಿರುವ ಮಹೇಶ್ನನ್ನು ಗಾಢವಾಗಿ ಹಪ್ಪಿಕೊಂಡರು ಕೃಷ್ಣ ಪ್ರಸಾದ್ರವರು. ಒಂದು ದೊಡ್ಡ ಟೆನ್ಷನ್ ನಿವಾರಣೆಯಾಗಿದ್ದಕ್ಕೆ ಮಹೇಶ್ ಮನಸ್ಸಿಗೆ ತುಂಬ ರಿಲೀಫ್ ಆಗಿ ಇದೆ. Thank you so much dad ಎಂದನು ಹ್ಯಾಪಿಯಾಗಿ ನಗುತ್ತಾ. ಕೃಷ್ಣ ಪ್ರಸಾದ್ರವರು ಸಣ್ಣಗೆ ನಕ್ಕು ಸುಮಿತ್ರಾ ಹತ್ತಿರಕ್ಕೆ ಹೋದರೆ ಗೌರಿಯನ್ನು ಹ್ಯಾಪಿಯಾಗಿ ನೋಡುತ್ತಾ ಹತ್ತಿರಕ್ಕೆ ಹೋಗಿ ಹಗ್ ಮಾಡಿಕೊಂಡನು ಮಹೇಶ್. ಗೌರಿ ತುಟಿಗಳ ಮೇಲೆ ಪ್ರಶಾಂತವಾದ ನಗು ಮೂಡಿತು. ಸುಮಿತ್ರಾ ಬಾಯಿ ತೆಗೆದು ಹೇಳದಿದ್ದರೂ ಆಕೆಯ ಕಣ್ಣೀರಲ್ಲಿ ಪಶ್ಚಾತ್ತಾಪ ಭಾವನೆ ಅರ್ಥವಾಯಿತು ಮಹೇಶ್ ಗೌರಿಗೆ. ಇಷ್ಟು ದಿನ ನಮ್ಮ ಬಗ್ಗೆ ಚಿಕ್ಕಮ್ಮನಿಗೆ ಗೊತ್ತಾಗುತ್ತದೇನೋ, ಜಗಳಗಳು ಆಗ್ತವೇನೋ ಅಂತ ತುಂಬ ಟೆನ್ಷನ್ ಬಿದ್ದೆ. ಇನ್ನು ಯಾವುದೇ ರೀತಿಯ ಟೆನ್ಷನ್ ಇಲ್ಲದೆ ಹ್ಯಾಪಿಯಾಗಿ ಇರು ಎಂದನು ಮಹೇಶ್ ನಗುತ್ತಾ. ಸರಿ ಕಣ ಎಂದಳು ಸಣ್ಣಗೆ ನಕ್ಕು. ರಮ್ಯಾ ಗೌರಿ ಕೈಗಳನ್ನು ಹಿಡಿದುಕೊಂಡು, ತುಂಬ ಹ್ಯಾಪಿಯಾಗಿ ಇದೆ ಅತ್ತೆ, ನಿಮ್ಮ ಒಳ್ಳೆ ಮನಸ್ಸು ಅತ್ತೆಗೆ ಅರ್ಥವಾಗಿ ನಿಮ್ಮ ಸಂಬಂಧವನ್ನು ಅಕ್ಸೆಪ್ಟ್ ಮಾಡಿದರು ಎಂದಳು ಹ್ಯಾಪಿಯಾಗಿ. ಗೌರಿ ಆಕೆಯ ತಲೆಯ ಮೇಲೆ ಆತ್ಮೀಯವಾಗಿ ಸವರಿದಳು. ಗಾರ್ಡನ್ನಲ್ಲಿ ಆತಂಕದಿಂದ ನಿಂತುಕೊಂಡ ಸುಮಿತ್ರಾಳನ್ನು ಹಪ್ಪಿಕೊಂಡ ಕೃಷ್ಣಪ್ರಸಾದ್ರವರು, thank you so much Sumitra, ಅರ್ಥ ಮಾಡಿಕೊಂಡಿದ್ದಕ್ಕೆ ಎಂದರು. ಸುಮಿತ್ರಾ ಮೌನವಾಗಿ ಆತನನ್ನು ದೂರ ಸರಿಸಿ, ಇನ್ನು ನಾನು ಹೊರಡ್ತೀನಿ, ಗೌರಿಯನ್ನು ಹುಷಾರಾಗಿ ನೋಡಿಕೊಳ್ಳಿ ಎಂದಳು. ನಿನ್ನ ಜೊತೆ ನಾನು ಬರ್ತೀನಿ, ಮತ್ತೆ ನಾಳೆ ಹಿಂತಿರುಗಿ ಬರ್ತೀನಿ. ನಾನೇನು ಚಿಕ್ಕ ಮಗು ಅಲ್ಲ ರೀ ತಪ್ಪೋಗುವುದಕ್ಕೆ, ಒಬ್ಬಳೇ ಹೋಗಬಲ್ಲೆನು. ಅದು ಆ ರೀತಿಯಲ್ಲ ಸುಮಿತ್ರಾ, ನೀವೇನು ಟೆನ್ಷನ್ ಪಡಬೇಡಿ, ಮನೆಗೆ ಹೋಗ್ತೀನಿ, ಎಲ್ಲಿಗೂ ಹೋಗುವುದಿಲ್ಲ. ನಡೆದದ್ದನ್ನು ನಾನು ಬದಲಾಯಿಸಲಾರೆನು, ನಡೆಯುವುದನ್ನು ಬದಲಾಯಿಸಲಾರೆನು. ಗೌರಿ deserve happiness. ಈ ಸಮಯದಲ್ಲಿ ನೀವು ಆಕೆಯೊಂದಿಗೆ ಇರುವುದು ಮುಖ್ಯ. ಈಗ ನಿಮ್ಮಿಬ್ಬರನ್ನು ಬೇರೆ ಮಾಡಿ ನಿಮ್ಮೆಲ್ಲರ ದುಃಖಕ್ಕೆ ನಾನು ಕಾರಣವಾಗಿ ನೀವು ರಿಗ್ರೆಟ್ ಆಗುವ ಪರಿಸ್ಥಿತಿ ತರಬೇಕು ಅಂತ ಅಂದುಕೊಳ್ಳುತ್ತಿಲ್ಲ. ಆ ಮಾತುಗಳಿಗೆ ಕೃಷ್ಣಪ್ರಸಾದ್ರವರು ಹ್ಯಾಪಿಯಾಗಿ ನೋಡಿದರೆ ಆತನಿಂದ ನೋಟ ಬದಲಿಸಿಕೊಂಡು, ಫ್ಲೈಟ್ ಬುಕ್ ಮಾಡಿ ನನ್ನನ್ನು ಏರ್ಪೋರ್ಟ್ನಲ್ಲಿ ಡ್ರಾಪ್ ಮಾಡಿ, ನಾನು ಹೋಗ್ತೀನಿ ಎಂದಳು. ಸರಿ ಆಯಿತು ಎಂದು ಕೃಷ್ಣಪ್ರಸಾದ್ರವರು ಫ್ಲೈಟ್ ಟಿಕೆಟ್ ಬುಕ್ ಮಾಡುತ್ತಿದ್ದರೆ ಕಾಫಿ ತೆಗೆದುಕೊಂಡು ಅವರ ಹತ್ತಿರಕ್ಕೆ ಬಂದ ರಮ್ಯಾ ಕೃಷ್ಣಪ್ರಸಾದ್ರವರಿಗೆ ಕಾಫಿ ಕೊಟ್ಟು ಸುಮಿತ್ರಾ ಕಡೆ ತಿರುಗಿದಳು. ಅತ್ತೆ ಎಂದು ಕರೆಯುತ್ತಾ ಸುಮಿತ್ರಾ ಕೊಟ್ಟ ಲುಕ್ಕಿಗೆ ತಡವರಿಸಿ ಕಾಫಿ ತೆಗೆದುಕೊಳ್ಳಿ ಎಂದಳು ನಿಧಾನವಾಗಿ. ಸುಮಿತ್ರಾ ಬೇಡ ಅನ್ನುವ ಥರ ಕೈಯನ್ನು ಅಡ್ಡ ಇಟ್ಟರೆ ಕೃಷ್ಣ ಪ್ರಸಾದ್ರವರ ಕಡೆ ನೋಡಿದಳು ರಮ್ಯಾ. ಒಳಗಡೆಗೆ ಹೋಗು ಅನ್ನುವ ಥರ ಕೃಷ್ಣ ಪ್ರಸಾದ್ರವರು ಸನ್ನೆ ಮಾಡಿದ್ದರಿಂದ ತಲೆಯಾಡಿಸಿ ರಮ್ಯಾ ಒಳಗಡೆಗೆ ಹೋದರೆ ಬಾಗಿಲು ಹತ್ತಿರ ನಿಂತುಕೊಂಡು ಇದನ್ನೆಲ್ಲ ಗಮನಿಸುತ್ತಿದ್ದ ಮಹೇಶ್ ಸಣ್ಣಗೆ ನಿಟ್ಟುಸಿರು ಬಿಟ್ಟನು.
ಕಾಫಿ ಕುಡಿಯುತ್ತಾ ಫ್ಲೈಟ್ ಬುಕ್ ಮಾಡಿದ ಕೃಷ್ಣ ಪ್ರಸಾದ್ರವರು, ಟಿಕೆಟ್ ನಿನಗೆ ಸೆಂಡ್ ಮಾಡ್ತೀನಿ, ಸಿದ್ಧಾರ್ಥ್ ಏರ್ಪೋರ್ಟ್ಗೆ ಬಂದು ನಿನ್ನನ್ನು ಪಿಕ್ ಮಾಡಿಕೊಳ್ಳುತ್ತಾನೆ ಎಂದು ಹೇಳಿದರು. ಸರಿ ಎನ್ನುತ್ತಾ ಬಾಗಿಲಲ್ಲಿ ನಿಂತುಕೊಂಡಿರುವ ಮಹೇಶ್ ರಮ್ಯಾ ಕಡೆ ಒಂದು ಬಾರಿ ನೋಡಿ ಕಾರು ಹತ್ತಿರಕ್ಕೆ ನಡೆದಳು ಸುಮಿತ್ರಾ. ಡ್ರಾಪ್ ಮಾಡಿ ಬರ್ತೀನಿ ಎಂದು ಮಹೇಶ್ಗೆ ಹೇಳಿ ಸುಮಿತ್ರಾಳನ್ನು ಕರೆದುಕೊಂಡು ಕಾರಿನಲ್ಲಿ ಏರ್ಪೋರ್ಟ್ಗೆ ಸ್ಟಾರ್ಟ್ ಆದರು ಕೃಷ್ಣ ಪ್ರಸಾದ್ರವರು. ಮಹೇಶ್ ರಮ್ಯಾಳನ್ನು ಅಪ್ಪಿಕೊಂಡು, ತುಂಬ ಸಂತೋಷವಾಗಿದೆ ರಮ್ಯಾ, ಮಮ್ಮಿ ಬಗ್ಗೆ ಯೋಚಿಸಿ ನನ್ನ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿ ಡ್ಯಾಡ್ ಮಮ್ಮಿ ಜೊತೆ ಇರುವುದಕ್ಕೆ ತುಂಬ ದೊಡ್ಡ ರಿಸ್ಕ್ ತೆಗೆದುಕೊಂಡರು ಡ್ಯಾಡ್ ಅಂಡ್ ಸಿದ್ಧಾರ್ಥ್. ಚಿಕ್ಕಮ್ಮನಿಗೆ ನಿಜ ಗೊತ್ತಾದರೆ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗುತ್ತದೋ, ಡ್ಯಾಡ್ ಎಷ್ಟು ಸಫರ್ ಆಗ್ತಾರೋ, ಸಿದ್ಧಾರ್ಥ್ ಎಷ್ಟು ಮಾತುಗಳು ಕೇಳಬೇಕಾಗಿ ಬರುತ್ತದೋ ಅಂತ ತುಂಬ ಟೆನ್ಷನ್ ಪಟ್ಟೆ. ಬಟ್ ಫೈನಲಿ ಚಿಕ್ಕಮ್ಮ ಅರ್ಥ ಮಾಡಿಕೊಂಡಿದ್ದಕ್ಕೆ ತುಂಬ ಹ್ಯಾಪಿಯಾಗಿ ಇದೆ ಎಂದನು. ಹೌದು ರೀ, ಚಿಕ್ಕತ್ತೆಗೆ ಒಳಗಡೆ ದುಃಖವಿದ್ದರೂ ಇಲ್ಲಿಯ ತನಕ ಬಂದು ಅತ್ತೆಯನ್ನು ಭೇಟಿಯಾಗಿ ಮಾತನಾಡುವುದು ನಿಜವಾಗ್ಲೂ ಆಶ್ಚರ್ಯಕರವಾಗಿದೆ. ಮೇಲಕ್ಕೆ ಗಂಭೀರವಾಗಿದ್ದರೂ ಆಕೆಯಲ್ಲೂ ಸಹ ಒಳ್ಳೆಯ ಮನಸ್ಸಿದೆ. ಮಮ್ಮಿ ಜೀವನ ಕಗ್ಗತ್ತಲಾಗಿ ಬದಲಾಗುವುದಕ್ಕೆ ಕಾರಣ ಆಕೆಯೇ ರಮ್ಯಾ. ಆ ವಿಷಯ ಆಕೆ ರಿಯಲೈಸ್ ಆಗಿರುತ್ತಾಳೆ. ಇಲ್ಲದಿದ್ದರೆ ದೊಡ್ಡ ಜಗಳನೇ ಮಾಡ್ತಿದ್ಲು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ರಮ್ಯಾ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟನು. ನಾನು ಅತ್ತೆಗೆ ಊಟ ತೆಗೆದುಕೊಂಡು ಹೋಗ್ತೀನಿ ಎನ್ನುತ್ತಾ ರಮ್ಯಾ ಕಿಚನ್ ಒಳಕ್ಕೆ ಹೋದರೆ ಆಫೀಸ್ ವರ್ಕ್ನಲ್ಲಿ ಬಿದ್ದನು ಮಹೇಶ್. ಗೌರಿಯನ್ನು ಭೇಟಿಯಾಗಿ ಮಾತನಾಡಿದ ನಂತರ ಸುಮಿತ್ರಾಳಲ್ಲಿ ಇದ್ದ ಫೀಲಿಂಗ್ ಸ್ವಲ್ಪ ಕಡಿಮೆಯಾಗಿ ಮನಸ್ಸು ಹಗುರವಾಯಿತು. ಗೌರಿ ಕೃಷ್ಣಪ್ರಸಾದ್ರವರ ಸಂಬಂಧವನ್ನು ಅಕ್ಸೆಪ್ಟ್ ಮಾಡುವುದು ಆಕೆಗೆ ಕಷ್ಟಕರವಾಗಿದ್ದರೂ ಆಕೆಯಲ್ಲಿ ಮೂಡಿದ ಪಶ್ಚಾತ್ತಾಪ ಭಾವನೆ ಆಕೆಯ ಹೃದಯವನ್ನು ಕರಗಿಸಿತು. ಭಾರವಾಗಿ ಉಸಿರು ತೆಗೆದುಕೊಂಡು ಸೀಟಿನಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳು ಮುಚ್ಚಿಕೊಂಡಳು ಸುಮಿತ್ರಾ. ದಾರಿಯಲ್ಲಿ ಒಂದು ರೆಸ್ಟೋರೆಂಟ್ ಮುಂದೆ ಕಾರನ್ನು ನಿಲ್ಲಿಸಿ, ಇಳಿ ಸುಮಿತ್ರಾ, ಲಂಚ್ ಮಾಡೋಣ ಎಂದರು. ನನಗೆ ಹಸಿವಿಲ್ಲ, ಮನೆಗೆ ಹೋದ್ಮೇಲೆ ಮಾಡ್ತೀನಿ ಎಂದಳು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಾ. ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಬೆಳಗ್ಗೆ ಸಹ ಸರಿಯಾಗಿ ತಿನ್ನಲಿಲ್ಲ. ನೀನು ತಿಂದ್ರೇನೆ ನಾನು ತಿಂತೀನಿ, ಇಲ್ಲದಿದ್ದರೆ ಇಲ್ಲ ಎಂದರು ಕೃಷ್ಣಪ್ರಸಾದ್ರವರು. ಆತನ ಮಾತುಗಳು ಇಡಿಸಿಕೊಳ್ಳದಂತೆ ಇದ್ದ ಸುಮಿತ್ರಾ ಕಡೆ ಮೌನವಾಗಿ ನೋಡುತ್ತಿದ್ದಾರೆ ಕೃಷ್ಣಪ್ರಸಾದ್ರವರು. ಸ್ವಲ್ಪ ಸಮಯದ ನಂತರ ನಡೀರಿ ಎಂದು ಸುಮಿತ್ರಾ ಕಾರು ಹೇಳಿದರೆ ಕೃಷ್ಣಪ್ರಸಾದ್ರವರು ಸಣ್ಣಗೆ ನಕ್ಕು ಆಕೆ ಹಿಂದೆಯೇ ರೆಸ್ಟೋರೆಂಟ್ ಒಳಗಡೆಗೆ ನಡೆದರು. ಲಂಚ್ ಮುಗಿಸಿ ಆಕೆಯನ್ನು ಏರ್ಪೋರ್ಟ್ನಲ್ಲಿ ಡ್ರಾಪ್ ಮಾಡಿದರು. ಹುಷಾರಾಗಿ ಹೋಗು ಎಂದು ಆಕೆಯ ಹಣೆಗೆ ಮುತ್ತನ್ನು ಕೊಟ್ಟು ಹೇಳಿದರು. ಸುಮಿತ್ರಾ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡರೆ ಬಾಯ್ ಅಂತ ಹೇಳಿ ಫಾಸ್ಟಾಗಿ ಏರ್ಪೋರ್ಟ್ ಒಳಗಡೆಗೆ ಹೋಗುತ್ತಿದ್ದರೆ ಆಕೆ ಕಣ್ಮರೆಯಾಗುವ ತನಕ ನೋಡಿ ಸಿದ್ಧಾರ್ಥ್ಗೆ ಕಾಲ್ ಮಾಡುತ್ತಾ ಹೊರಗಡೆಗೆ ಬಂದರು ಕೃಷ್ಣಪ್ರಸಾದ್ರವರು.
ಆಕಾಶ್ ನಿತ್ಯ ಮಗು ಜೊತೆ ಆಟವಾಡುತ್ತಿದ್ದರೆ ಅವರೊಂದಿಗೆ ಕುಳಿತುಕೊಂಡಿದ್ದ ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು ಕಾಲ್ ಮಾಡಿದ್ದರಿಂದ ಕಾಲ್ ಪಿಕ್ ಮಾಡಿ ರೂಮಿನೊಳಕ್ಕೆ ಹೋದರೆ ಅವನ ಹಿಂದೆಯೇ ಹೋದಳು ಸಾಕ್ಷಿ. ಹಲೋ ಡ್ಯಾಡ್, ಆಲ್ ಓಕೆನಾ ಎಂದು ಕೇಳಿದನು ಸಿದ್ಧಾರ್ಥ್. ಹೌದು ಸಿದ್ದು, ಆಲ್ ಓಕೆ. ನಿಮ್ಮ ಮಾಮ್ ಗೌರಿಯ ಜೊತೆ ತುಂಬ ಪಾಸಿಟಿವ್ ಆಗಿ ಮಾತನಾಡಿದಳು ಆ್ಯಂಡ್ ಗೌರಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನನ್ನನ್ನು ಇಲ್ಲೇ ಇರುವುದಕ್ಕೆ ಹೇಳಿದಳು. ಸುಮಿತ್ರಾಳಲ್ಲಿ ಇಷ್ಟೊಂದು ಬದಲಾವಣೆ ಬಂದಿದೆ ಅಂದರೆ ನನಗೂ ಸಹ ಶಾಕಿಂಗ್ ಆಗಿ ಇದೆ ಸಿದ್ದು. ಸಿದ್ಧಾರ್ಥ್ ಹ್ಯಾಪಿಯಾಗಿ ಫೀಲ್ ಆಗುತ್ತಾ, ತುಂಬ ಒಳ್ಳೆಯ ಗುಡ್ ನ್ಯೂಸ್ ಹೇಳಿದೆ ಡ್ಯಾಡ್. ಮಾಮ್ನಲ್ಲಿ ಬದಲಾವಣೆ ಬಂದಿದ್ದಕ್ಕೆ ನನಗೆ ತುಂಬ ಸಂತೋಷವಾಗಿದೆ. ಮೇಲಕ್ಕೆ ಗಂಭೀರವಾಗಿ ಕಾಣಿಸಿದರೂ ಮಾಮ್ಗೆ ಸಹ ಒಳ್ಳೆಯ ಮನಸ್ಸಿದೆ ಡ್ಯಾಡ್. ಇಂತಹ ಸಮಯದಲ್ಲೇ ಆ ಒಳ್ಳೆಯ ಮನಸ್ಸು ಹೊರಗೆ ಬೀಳುತ್ತದೆ. ತುಂಬ ದೊಡ್ಡ ಪ್ರಾಬ್ಲಮ್ ಸಾಲ್ವ್ ಆಯಿತು. ಇನ್ನೂ ಹ್ಯಾಪಿಯಾಗಿ ಇರಿ, ದೊಡ್ಡಮ್ಮನನ್ನು ಹುಷಾರಾಗಿ ನೋಡಿಕೊಳ್ಳಿ. ಸರಿ ಸಿದ್ದು, ಮಾಮ್ನನ್ನು ಪಿಕ್ ಮಾಡ್ಕೋ, ಬಾಯ್ ಎಂದು ಹೇಳಿ ಫೋನ್ ಇಟ್ಟು ಹಗುರವಾದ ಮನಸ್ಸಿನೊಂದಿಗೆ ಕೃಷ್ಣ ಪ್ರಸಾದ್ರವರು ಮನೆಗೆ ಹೊರಟರೆ ಫೋನ್ ಮಾತನಾಡುತ್ತಿದ್ದಾಗಲಿಂದ ಏನು ನಡೆಯಿತು ಎಂಬ ಕಾತುರದಿಂದ ತನ್ನನ್ನೇ ನೋಡುತ್ತಿರುವ ಸಾಕ್ಷಿ ಕಡೆ ನೋಡಿ, ಮಾಮ್ ಫೈನಲಿ ಡ್ಯಾಡ್ ದೊಡ್ಡಮ್ಮನ ಸಂಬಂಧವನ್ನು ಪಾಸಿಟಿವ್ ಮೈಂಡ್ನಿಂದ ಯೋಚಿಸಿ ಅಕ್ಸೆಪ್ಟ್ ಮಾಡಿದಳು. ದೊಡ್ಡಮ್ಮನ ವಿಷಯದಲ್ಲಿ ಮಾಮ್ ರಿಯಲೈಸ್ ಆಗಿದ್ದಾಳೆ, ತುಂಬ ಹ್ಯಾಪಿಯಾಗಿ ಇದೆ ಸಾಕ್ಷಿ ಎಂದನು ಸಂತೋಷದಿಂದ ತಬ್ಬಿಬ್ಬಾಗುತ್ತಾ. ಎಷ್ಟು ಒಳ್ಳೆಯ ವಿಷಯ ಹೇಳ್ದೆ ಸಿದ್ದು, ನೀನು ಅಂದುಕೊಂಡಂತೆ ನಡೆದಿದೆ ಎಂದಳು ಹ್ಯಾಪಿಯಾಗಿ ನಗುತ್ತಾ. ಹೌದು, ಮಾಮ್ನನ್ನು ಪಿಕ್ ಮಾಡಿಕೊಂಡು ವರುಣ್ ಮದುವೆ ನೋಡಿಕೊಂಡು ಮನೆಗೆ ಹೋಗುತ್ತೇನೆ, ಬಾಯ್ ಎಂದು ಸಾಕ್ಷಿ ಹಣೆಗೆ ಮುತ್ತನ್ನು ಕೊಟ್ಟು ಹೊರಗಡೆಗೆ ಬಂದು ಮಗುವನ್ನು ಎತ್ತಿಕೊಂಡು ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ಎಲ್ಲರಿಗೂ ಬಾಯ್ ಹೇಳಿ ಕಾರಿನಲ್ಲಿ ಏರ್ಪೋರ್ಟ್ಗೆ ಸ್ಟಾರ್ಟ್ ಆದನು. ಒಳಗಡೆಗೆ ಬಂದ ಸಾಕ್ಷಿ ದೇವರ ಮುಂದೆ ಕೈಗಳನ್ನು ಜೋಡಿಸಿ, ಅವರಿಗೆ ಇದ್ದ ದೊಡ್ಡ ಟೆನ್ಷನ್ ಬಗೆಹರಿಯುವ ಥರ ಮಾಡಿದೆ ಸ್ವಾಮಿ. ಅತ್ತೆಯ ಮನಸ್ಸನ್ನು ಬದಲಾಯಿಸಿ ಎಲ್ಲರೂ ಹ್ಯಾಪಿಯಾಗಿ ಇರುವ ಥರ ಮಾಡಿದ್ದೀಯ, ತುಂಬ ತುಂಬ thanks ದೇವರೇ ಎಂದು ನಮಸ್ಕಾರ ಮಾಡಿಕೊಂಡು ಹೊರಗಡೆಗೆ ಬಂದು ಎಲ್ಲರ ಜೊತೆ ಸೇರಿದಳು. ಟಿವಿ ಆಫ್ ಮಾಡಿ ರೂಮಿನೊಳಕ್ಕೆ ಬಂದ ಕೃತಿಕಾ ಫ್ರೆಶ್ ಆಗಿ ಬಂದು ಶರ್ಟ್ ಬದಲಾಯಿಸಿಕೊಳ್ಳುತ್ತಿರುವ ವಿಜಯ್ನನ್ನು ನೋಡುತ್ತಾ, ಎಲ್ಲಿಗೋ ರೆಡಿ ಆಗ್ತಿದ್ದಂಗಿದ್ದೀರಾ ಎಂದು ಕೇಳಿದಳು. ನನ್ನ ಫ್ರೆಂಡ್ ಮದುವೆಗೆ. ಮದುವೆಗಾ? ಮತ್ತೆ ನನಗೆ ಹೇಳದೆ ಒಬ್ಬರೇ ರೆಡಿಯಾಗುತ್ತಿದ್ದೀರಾ? ನೀನು ಬರ್ತಿಲ್ಲ, ಒಬ್ಬನೇ ಹೋಗಿ ಬಂದ್ಬಿಡ್ತೀನಿ. ಯಾಕೆ ರೀ? ಮನೆಯಲ್ಲಿ ಇದ್ದು ಇದ್ದು ಬೋರ್ ಒಡೆಯುತ್ತಿದೆ. ಸಿನಿಮಾಗೆ ಶಿಕಾರುಗಳಿಗೆ ಹೇಗೂ ಕರೆದುಕೊಂಡು ಹೋಗುವುದಿಲ್ಲ, ಅಟ್ಲೀಸ್ಟ್ ಮದುವೆಗೂ ಸಹ ಕರೆದುಕೊಂಡು ಹೋಗುವುದಿಲ್ವಾ ಎಂದು ಕೇಳಿದಳು ಮುಖ ಚಿಕ್ಕದಾಗಿ ಮಾಡಿಕೊಂಡು. ಸುದೀಪ್ ಕಿರಣ್ ರವರು ಸಹ ಸಿಂಗಲ್ ಆಗೇ ಬರ್ತಾ ಇದ್ದಾರೆ, ನಿನಗೆ ಬೋರ್ ಹೊಡೆಯುತ್ತದೆ, ಬೇಕಂದ್ರೆ ಬಂದ ನಂತರ ಸಿನಿಮಾಗೋ ಶಿಕಾರಿಗೋ ಕರೆದುಕೊಂಡು ಹೋಗ್ತೀನಿ ಎಂದನು ಶರ್ಟ್ ಹಾಕಿಕೊಳ್ಳುತ್ತಾ. ನಿಜವಾಗ್ಲೂನಾ ಎಂದು ಕೇಳಿದಳು ಹೊಳೆಯುತ್ತಿರುವ ಮುಖದೊಂದಿಗೆ.
ಹೌದು ಎನ್ನುತ್ತಾ ಬಟನ್ಸ್ ಹಾಕಿಕೊಳ್ಳುತ್ತಿದ್ದ ವಿಜಯ್ ಶರ್ಟ್ ಮಧ್ಯದಲ್ಲಿ ಒಂದು ಬಟನ್ ಕಿತ್ತೋಗಿರುವುದು ನೋಡಿ, ಛೆ ಓಯ್ ಕೋತಿ, ಫ್ರೀಯಾಗಿ ಇರುವಾಗ ಈ ಬಟನ್ ಹೊಲಿದಿಡು ಎನ್ನುತ್ತಾ ಶರ್ಟ್ ಬಿಚ್ಚಿಡುತ್ತಿದ್ದರೆ, ನಿಲ್ಲಿ ನಿಲ್ಲಿ, ಯಾಕೆ ಬಿಚ್ಚುತ್ತಿದ್ದೀರಾ? ಯಾವಾಗಲೂ ಯಾಕೆ? ಈಗ ಫ್ರೀಯಾಗೇ ಇದ್ದೀನಿ, ಹೊಲಿದು ಕೊಡ್ತೀನಿ, ಬಿಚ್ಚಬೇಡಿ ಎಂದು ಮಾತನಾಡುತ್ತಲೇ ಸೂಜಿದಾರ ಹುಡುಕುತ್ತಿದ್ದಾಳೆ. ಬೇರೆ ಶರ್ಟ್ ಹಾಕಿಕೊಳ್ಳುತ್ತೇನೆ ಬಿಡು, ಈ ಶರ್ಟನ್ನು ಇಷ್ಟಪಟ್ಟು ಹಾಕಿಕೊಂಡ್ರಿ ಅಲ್ವಾ, ಮತ್ತೆ ಬದಲಾಯಿಸುವುದು ಏನಕ್ಕೆ, ಚಿಟಿಕೆಯಲ್ಲಿ ಹೊಲಿದು ಬಿಡ್ತೀನಿ ಎಂದು ಫಾಸ್ಟಾಗಿ ಸೂಜಿದಾರ ತೆಗೆದುಕೊಂಡು ಬಂದು ಅವನ ಶರ್ಟನ್ನು ಹಿಡಿದುಕೊಂಡರೆ, ಏನು ಮೇಲೇನೋ ಹೊಲಿದು ಬಿಡ್ತೀಯಾ ಎಂದನು. ಆ ಹೌದು, ಜಸ್ಟ್ 1 ಮಿನಿಟ್ ಎಂದು ದಾರ ಹತ್ತಿಸಿ ಶರ್ಟ್ ಕೊನೆಯಲ್ಲಿ ಎಕ್ಸ್ಟ್ರಾ ಇದ್ದ ಬಟನ್ ತೆಗೆದು ಹೊಲಿಯುತ್ತಿದ್ದರೆ ಅತಿ ಹತ್ತಿರವಾಗಿ ಬಂದಿರುವ ಆಕೆಯನ್ನು ನೇರವಾಗಿ ನೋಡಲಾಗದೆ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿ ದಿಕ್ಕುಗಳು ನೋಡುತ್ತಿದ್ದಾನೆ ವಿಜಯ್. ಮಧ್ಯ ಮಧ್ಯದಲ್ಲಿ ಅವನನ್ನು ನೋಡುತ್ತಾ ಬಟನ್ ಹೊಲಿಯುತ್ತಿದ್ದ ಕೃತಿಕಾ ಕಡೆ ನೋಡುತ್ತಾ ಆಕೆ ನೋಡಿದ ತಕ್ಷಣ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡು ಬಿಡುತ್ತಿದ್ದಾನೆ ವಿಜಯ್. ಓಯ್ ಕೋತಿ, ಎಷ್ಟೊತ್ತು? ದಿಕ್ಕುಗಳು ನೋಡದೆ ಸರಿಯಾಗಿ ಹೊಲಿ, ಇಲ್ಲದಿದ್ದರೆ ಸೂಜಿ ಚುಚ್ಚಿಕೊಳ್ಳುತ್ತದೆ. ಕಲ್ಲು ಬಂಡೆಯಂತಹ ಹೃದಯಕ್ಕೆ ಸೂಜಿ ಚುಚ್ಚಿಕೊಂಡರೆ ಸೂಜಿನೇ ಮುರಿದೋಗುತ್ತದೆ, ಹೇಗೆ ಚುಚ್ಚುತ್ತದೆ ಎಂದಳು ಓರೆಯಾಗಿ ನೋಡುತ್ತಾ. ವಿಜಯ್ ಕಣ್ಣುಗಳು ಚಿಕ್ಕವು ಮಾಡಿ ನೋಡುತ್ತಿದ್ದರೆ, ನೀವೇ ಹೇಳಿದ್ರಿ ಅಲ್ವಾ ಒಂದು ಸಮಯದಲ್ಲಿ ನನ್ನ ಹೃದಯ ಕಲ್ಲು ಬಂಡೆ ಅಂತ, ಅದನ್ನೇ ಹೇಳ್ತಾ ಇದ್ದೀನಿ ಎಂದಳು ಇನ್ನೋಸೆಂಟ್ ಮುಖ ಇಟ್ಟು ನಗುವನ್ನು ತಡೆದುಕೊಳ್ಳುತ್ತಾ. ನಿಂತಲೆ ಈ ರೀತಿ ಸೆಟೈರ್ಗಳಿಗೇನು ಕಡಿಮೆ ಇಲ್ಲ ಎಂದು ಆಕೆ ತಲೆಗೆ ಒಂದು ಕೊಟ್ಟನು ವಿಜಯ್. ನನ್ನ ಕೈಯಲ್ಲಿ ಸೂಜಿ ಇದೆ ಅಂತ ಮರ್ತೋದಂಗಿದ್ದೀರಾ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಚುಚ್ಚು ಬಿಡ್ತೀನಿ ಎನ್ನುತ್ತಾ ಹೊಲದಿದ್ದು ಮುಗಿದಿದ್ದರಿಂದ ಬಾಯಿಂದ ಬಟನ್ ದಾರವನ್ನು ಕಚ್ಚುತ್ತಿದ್ದರೆ ತಡವರಿಸಿ ಹಿಂದಕ್ಕೆ ಬಗ್ಗಿದನು ವಿಜಯ್. ಮುಗೀತು, ಇನ್ನೂ ರೆಡಿಯಾಗಬಹುದು ಎಂದು ಅವನನ್ನು ಪ್ರೀತಿಯಿಂದ ನೋಡುತ್ತಾ, ಯಾವ ಮಾತಿಗೆ ಆ ಮಾತುರಿ, ನೀವು ವೈಟ್ ಶರ್ಟ್ನಲ್ಲಿ ತುಂಬ ಚೆನ್ನಾಗಿ ಕಾಣುತ್ತಿದ್ದೀರಾ, ಮುದ್ದು ಬರ್ತಾ ಇದ್ದೀರಾ ಎಂದಳು ತುಂಟನಗೆ ಬೀರುತ್ತಾ. ವಿಜಯ್ ಸಣ್ಣಗೆ ನಕ್ಕು ಶರ್ಟ್ ಹಾಕಿಕೊಂಡು ನೀಟಾಗಿ ಇನ್ಶರ್ಟ್ ಮಾಡಿಕೊಂಡು ರೆಡಿಯಾಗುತ್ತಿದ್ದರೆ ಬೆಡ್ ಮೇಲೆ ಕುಳಿತುಕೊಂಡು ಅವನನ್ನೇ ನೋಡುತ್ತಾ, ಬಂದ್ಮೇಲೆ ಕರೆದುಕೊಂಡು ಹೋಗ್ತೀರಿ ಅಂತ ಹೇಳಿದ್ರಿ, ಮತ್ತೆ ಮಾತು ತಪ್ಪುವುದಿಲ್ಲ ಅಲ್ವಾ ಎಂದು ಕೇಳಿದಳು ಸಂದೇಹದಿಂದ ನೋಡುತ್ತಾ. ನಾನು ಸಾಮಾನ್ಯವಾಗಿ ಮಾತು ಕೊಡುವುದಿಲ್ಲ, ಕೊಟ್ಟರೆ ತಪ್ಪುವುದಿಲ್ಲ, ಕರೆದುಕೊಂಡು ಹೋಗ್ತೀನಿ, ನಾನು ಬರುವಷ್ಟೊತ್ತಿಗೆ ರೆಡಿಯಾಗಿರು ಎಂದು ಸ್ಪ್ರೇ ಹೊಡೆದುಕೊಂಡು ಬಾಯ್ ಎನ್ನುತ್ತಾ ವಿಜಯ್ ಹೊರಗಡೆಗೆ ನಡೆದರೆ ಅವನ ಹಿಂದೆಯೇ ನಡೆದ ಕೃತಿಕಾ ವಿಜಯ್ ಹೊರಟ ನಂತರ ನಿರ್ಮಲಾ ಜೊತೆ ಹರಟೆ ಹೊಡೆಯುತ್ತಾ ಕುಳಿತುಕೊಂಡಳು. ಏರ್ಪೋರ್ಟ್ ಎಂಟ್ರೆನ್ಸ್ನಲ್ಲಿ ವೇಟ್ ಮಾಡುತ್ತಿದ್ದ ಸಿದ್ಧಾರ್ಥ್ ಹೊರಗಡೆಗೆ ಬರುತ್ತಿರುವ ಸುಮಿತ್ರಾಗೆ ಎದುರೋಗಿ ಸಣ್ಣ ಸ್ಮೈಲಿನೊಂದಿಗೆ ಹಕ್ಕೊಟ್ಟನು. ಸುಮಿತ್ರಾ ಬಲವಂತವಾಗಿ ಸ್ಮೈಲ್ ಕೊಟ್ಟು ಕಾರಿನಲ್ಲಿ ಕುಳಿತುಕೊಂಡರೆ ಕಾರನ್ನು ಸ್ಟಾರ್ಟ್ ಮಾಡಿದನು ಸಿದ್ಧಾರ್ಥ್. ಮನೆಗೆ ತಲುಪಿದ ನಂತರ ಆಯ್ ಮಾಮ್ ಎಂದು ನಗುತ್ತಾ ಮಾತನಾಡಿಸಿದ ನಿತ್ಯಾಳನ್ನು ಹಿಡಿಸಿಕೊಳ್ಳದೆ ಫಾಸ್ಟಾಗಿ ರೂಮಿನೊಳಕ್ಕೆ ಹೋದರೆ ಮುಖ ಚಿಕ್ಕದು ಮಾಡಿಕೊಂಡು ಸಿದ್ಧಾರ್ಥ್ ಕಡೆ ನೋಡಿದಳು ನಿತ್ಯ.
ಮಾಮ್ಗೆ ತಲೆ ನೋಯ್ತಿದೆಯಂತೆ, ಟೇಕ್ it easy ಎಂದು ನಿತ್ಯ ಭುಜದ ಮೇಲೆ ತಟ್ಟಿ ಸುಮಿತ್ರಾ ರೂಮಿನೊಳಕ್ಕೆ ಹೋದನು. ಬೆಡ್ ಮೇಲೆ ಕುಳಿತುಕೊಂಡಿರುವ ಸುಮಿತ್ರಾ ಕೈಗಳನ್ನು ಹಿಡಿದುಕೊಂಡು, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ ಮಾಮ್, ಜಾಸ್ತಿ ಯೋಚನೆ ಮಾಡಬೇಡ, everything will be all right ಅಂತ ಹೇಳಿದರೆ ಸಣ್ಣಗೆ ತಲೆಯಾಡಿಸಿದಳು ಸುಮಿತ್ರಾ. ಭಾರವಾಗಿ ನಿಟ್ಟುಸಿರು ಬಿಡುತ್ತಾ ಹೊರಗಡೆಗೆ ಬಂದ ಸಿದ್ಧಾರ್ಥ್ ಫಾಸ್ಟಾಗಿ ರೆಡಿಯಾಗಿ ಸುಮಿತ್ರಾ ಆರೋಗ್ಯ ಸರಿಯಿಲ್ಲವೆಂದು ನೋಡಿಕೊಳ್ಳುವಂತೆ ಸುಧಾ ನಿತ್ಯಾಗಿ ಹೇಳಿ ವರುಣ್ ಮದುವೆಗೆ ಸ್ಟಾರ್ಟ್ ಆದನು. ಸಿದ್ಧಾರ್ಥ್ ರೀಚ್ ಆಗುವಷ್ಟರಲ್ಲಿ ತಮ್ಮ ಗ್ಯಾಂಗ್ ಎಲ್ಲ ಬಂದಿದ್ದರು. ಎಲ್ಲರನ್ನೂ ಮಾತನಾಡಿಸಿ ಅವರೊಂದಿಗೆ ಕುಳಿತುಕೊಂಡು ನಡೆಯುತ್ತಿರುವ ಮದುವೆ ಕಾರ್ಯಕ್ರಮವನ್ನು ನೋಡುತ್ತಿದ್ದಾನೆ. ಆಯ್ ದಿವ್ಯಾ, how are you ಎನ್ನುತ್ತಾ ಕುಳಿತುಕೊಂಡಿರುವ ದಿವ್ಯಾಳನ್ನು ಅಪ್ಪಿಕೊಂಡಳು ಆಕೆಯ ಫ್ರೆಂಡ್ ಅನುಶ್ರೀ. ಆಯ್ ಅನು, ಯಾವಾಗ ಬಂದೆ ಕಣೆ USನಿಂದ ಎಂದು ಎದ್ದು ಆಕೆಯನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡು ತಿರುಗಿಸಿದಳು ದಿವ್ಯಾ. ದಿವ್ಯಾಳನ್ನು ಬಿಟ್ಟು ಆಕೆಯ ಪಕ್ಕದಲ್ಲಿ ಇರುವ ವಿಕ್ರಮ್ನನ್ನು ನೋಡಿ, ಆಯ್ ವಿಕ್ರಮ್ರವರೇ ಎಂದು ನಗುತ್ತಾ ಮಾತನಾಡಿಸಿದರೆ, ಆಯ್ ಎಂದು ಸಣ್ಣ ಸ್ಮೈಲಿನೊಂದಿಗೆ ಹೇಳಿದನು ವಿಕ್ರಮ್. ನಾನು ಇವಳು USನಲ್ಲಿ ಒಂದೇ ಫ್ಲ್ಯಾಟ್ನಲ್ಲಿ ಇದ್ವಿ. ನಿಮ್ಮ ಮದುವೆಗೆ ಬರಬೇಕು ಅಂತ ತುಂಬ ಟ್ರೈ ಮಾಡಿದೆ, ಆದರೆ ಸಾಧ್ಯವಾಗಲಿಲ್ಲ. ವರುಣ್ ಮದುವೆಗೆ ಅನಿರೀಕ್ಷಿತವಾಗಿ ಬಂದ್ಬಿಟ್ಟೆ ಎನ್ನುತ್ತಾ ವಿಕ್ರಮ್ ಪಕ್ಕದಲ್ಲಿರುವ ಸಿದ್ಧಾರ್ಥ್ರವರನ್ನು ಸಣ್ಣ ಸ್ಮೈಲಿನೊಂದಿಗೆ ಮಾತನಾಡಿಸಿ ದಿವ್ಯಾ ಕಡೆ ನೋಡಿ, ನಿನ್ನ ಜೊತೆ ತುಂಬ ಮಾತನಾಡಬೇಕು ಕಣೆ, ಸುಮ್ಮನೆ ಹಾಗೆ ಹೊರಗಡೆಗೆ ಹೋಗೋಣ್ವಾ ಎಂದು ಕೇಳಿದಳು. ಸರಿ ಕಣೆ ಬಾವಾ, ಈಗಲೇ ಬರ್ತೀನಿ ಎಂದು ವಿಕ್ರಮ್ಗೆ ಹೇಳಿ ಆಕೆಯೊಂದಿಗೆ ಹೊರಗಡೆಗೆ ನಡೆದಳು ದಿವ್ಯಾ. ಹೇಗಿದೆ ಕಣೆ ಲೈಫ್? ಅಂತೂ ಕೊನೆಗೆ ನೀನು ಅಂದುಕೊಂಡಂತೆ MS ಮುಗಿದ ತಕ್ಷಣ ಓನ್ ಕಂಪನಿ ಸ್ಟಾರ್ಟ್ ಮಾಡಿದೆ ಅಲ್ವಾ? ನಮ್ಮ MS college full ನಿನ್ನ ಬಗ್ಗೆನೇ ಮಾತನಾಡಿಕೊಳ್ಳುತ್ತಿದ್ದಾರೆ. ಹುಡುಗಿಯರಿಗೆಲ್ಲ ಗ್ರೇಟ್ ಇನ್ಸ್ಪಿರೇಷನ್ ನೀನು. ನನಗೆ ತುಂಬ ಪ್ರೌಡಾಗಿ ಇದೆ ಕಣೆ ಎಂದು ಸೈಡಿನಿಂದ ಅಪ್ಪಿಕೊಂಡಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.